ಅಣ್ಣಂಗೆ ಶತ್ರುಗಳು ಜಾಸ್ತಿ ಹಿಡಿದ್ರೇಳು ಅಮ್ಮ ಕಾಯಕ್ ನಾವಿದೀವಿ ಎರಡು ಗಂಟೆ ಅಲ್ಲ ಮೂರು ಗಂಟೆ ಆದ್ರು ಆರ್ಮಿಗಳ ಥರ ಕಾಯ್ತಾ ಇರ್ತೀವಿ. ಮಾ ಜಾಸ್ತಿ ಎಲ್ಲ ಓದ್ತಾನೆ ಅಮಾಲ್ ಡುಮಾಲ್ ಟಿಂಗ್ ಟಾಕ್ ಟಾಕ್ ಟಿಂಗ್ ಟಾಕ್.
ಮಚ್ಚ.
ಇನ್ನು ಟೂ ಆ್ಯಂಡ್ ಹಾಫ್ ಕಿಲೋಮೀಟರ್ ಇದೆ. ಚಡ್ಡಿ ಏರಿಯಾ ಕಾರ್ಯಕ್ರಮ. ಚಡ್ಡಿ ಹರಿದೋಗಿದೆ ಆಲ್ರೆಡಿ, ಇನ್ನೊಂದ್ಸರಿ ಹರ್ಕೊಳ್ಳೋಣ. ಹಲೋ ಹಾಯ್ ಗಾಯ್ಸ್, ಎಲ್ಲರಿಗೂ welcome back ನನ್ನ Madilu farms YouTube ಚಾನಲ್ಗೆ ಆ್ಯಂಡ್ ಪ್ಲಸ್ ಲಕ್ಷ್ಮೀ ಜ್ಯುವೆಲರ್ಸ್ ಸೇಟು ನೋಡೇ ಇರ್ತೀರಾ. ಅವನಿಗೂ ಮಗು ಆಯಿತು, ನನಗೂ ಮಗಳಾಯಿತು, ಅವನಿಗೆ ಮಗ ಆಯಿತು, ಬಾಯ್ ಅವನಿಗೆ. ಅದಕ್ಕೋಸ್ಕರ ತಿರುಪತಿಗೆ ಮುಡಿ ಕೊಡ್ತೀವಿ ಅಂತ ಇದು ಮಾಡಿದ್ವಿ. ಬೈಕಲ್ಲೆಲ್ಲ ಹೋಯ್ತಾ ಬೈಕ್ ಫ್ರೆಂಡ್ ಮನೆ ಕ್ಯಾರ್ಪೇಟಲ್ಲಿ ನಿಲ್ಲಿಸಿ ಹೋಗ್ತೀವಿ. ಈಗ ನಮ್ಮ ಸೇಟು ಕೈಗೆ ಮೊಬೈಲ್ ಟ್ರಾನ್ಸ್ಫರ್ ಆಗ್ತಾ ಇದೆ. ಕ್ರೇಜಿ ಕಂಟೆಂಟ್ ಇರುತ್ತೆ. Let's go Tirupati and ಬುಂಡೆ ಮಾಡಿಸ್ಕೊಂಡ್ ಬರೋಣ ಬನ್ನಿ.
ನಮ್ದಿಷ್ಟೇ ನಗಾಡೋದಷ್ಟೇ, ಜಾಸ್ತಿ ಮಾತಾಡಲ್ಲ ನಾವು.
ಇದ್ರಲ್ಲೇ ತಿರುಪತಿಗೆ ಹೋಗೋಣ ಅಂದ, ಬೇಡ ಮಧ್ಯದಲ್ಲಿ ನಿಂತೋಗ್ಬೇಕಾಯ್ತದೆ.
ಏ ಇಲ್ಲ ಇಲ್ಲ, ಅವತ್ ಬೆಂಗಳೂರಿಂದ ಬಂದಿದೀವಲ್ಲ,
ಬೆಂಗಳೂರಿಂದ ಬಂದಿದ್ದೀವಿ, ಒಂದ್ ವರ್ಷ ಓಡ್ಸಿರ್ಲಿಲ್ಲ ಗಾಡಿ. ಬೆಂಗಳೂರಿಂದ
ನಾನ್ ಸ್ಟಾಪ್.
ನಾನ್ ಸ್ಟಾಪ್ ಎತ್ಕೊ ಬಂದಿರೋದ್ ಗಾಡಿನ. ಚೆನ್ನಾಗ್ ಹೋಗುತ್ತೆ ಅಂದ್ರೆ ಮೈಲೇಜ್ ಬರೋದಿಲ್ಲ, ಒಂದ್ ಇಪ್ಪತ್ತೈದು ಬರುತ್ತೆ ಅಷ್ಟೇನೆ.
ಅದೇ ಕಾರ್ ಓಡಿಸ್ದಂಗ ಆಯ್ತದ ಅಷ್ಟೇ.
ಹಾ, ಅಲ್ಡೆಲ್ಲ ನೋವು ಬರುತ್ತೆ, ಏನು ಮಾಡಕ್. ಇಲ್ಲಿಂದ ಪಾಂಡವಪುರ ಫೈವ್ ತರ್ಟಿಗೇನೋ ಟ್ರೈನ್ ಇದೆ, ಅಲ್ಲಿಂದ ಹೊರಡೋದು. ಕ್ಯಾರ್ಪೇಟೆಯಲ್ಲಿ ಗಾಡಿ ನಿಲ್ಸಿ ಹೋಗೋಣ ಅಂತ ಇದ್ವಿ. ನಮ್ಮ engineering cum M B B S ಹುಡುಗ ಇಲ್ವಂತೆ, ಮೈಸೂರ್ಗೆ ಹೋಗ್ಬಿಟ್ಟವನೆ.
ಅವನ್ ಮೈಸೂರವನೇ.
ಆ ಆ ಕಾರಣದಿಂದ ಈಗ ಪಾಂಡವಪುರಕ್ಕೆ ನಮ್ ಸ್ಕೂಟಿ ಹೊಡಿತಾ ಇದೀವಿ. ಯಾಕೆಂದ್ರೆ ಇಲ್ಲಿ ಕುತ್ಕೊಂಡೆಲ್ಲ ಟೈಮ್ ವೇಸ್ಟ್ ಮಾಡಬಾರ್ದು ಅಂತ. Time is important.
ಐದೂವರೆಗೆ ಟ್ರೈನ್ ಐತೆ ನಮ್ಗೆ ಪಾಂಡವಪುರದಿಂದ.
ಆ ಆ ರೀಸನ್ ಇಂದ ಈಗ ಹೊರಡ್ತಾ ಇದೀವಿ. ನೆಕ್ಸ್ಟ್ ಪಾಂಡವಪುರದಲ್ಲಿ ಸಿಗ್ತೀವಿ, ಇಲ್ಲ ಮುಂದೆ ಯಾವ್ದಾದ್ರು ಒಳ್ಳೆ ಸ್ಪಾಟ್ ಇದ್ರೆ ಅಲ್ಲಿ ಸಿಗ್ತೀವಿ.
ಸಿಂಗ್ಕೊಳ್ಳಿ ಸಿಗೋಣ. ಇಲ್ಲ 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 ಇಲ್ಲ, ಬೆಂಡೆಗೆರೆ ಸಿಗೋಣ.
ಟೆಂಡೆಕೆರೆಯಲ್ಲಿ.
ಬೇಡ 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 ಬೇಡ, ಪಾಂಡವಪುರದಲ್ಲಿ ಸಿಕ್ಕೋಣ.
ಹಾ ಹೇಳಪ್ಪ ರಾಜ್ಕುಮಾರ್.
ಹೇಳು ಮಚ್ಚ ನೀನು.
ಸ್ನೇಹಿತರೆ, ಇವಾಗ ಪಾಂಡವಪುರ ರೈಲ್ವೆ ಸ್ಟೇಷನ್ಗೆ ಬಂದಿದ್ದೀವಿ. ಆರಾಮಾಗಿ ಕೂತಿದ್ದೀವಿ. ಒಳ್ಳೆ ವೆದರು ನೋಡಿ, ವೆದರ್ ನೋಡಿ ಫುಲ್ಲು ಸಖತ್ತಾಗಿದೆ. ಅಲ್ಲೇ full entrance railway station. Last ಹಿಂದಗಡೆ ಹೋಗಿ ಇಲ್ಲಿ ಬರುತ್ತೆ. ಅದಕ್ಕೆ ನಾವೆಲ್ಲಿ ಕೂತ್ ಏನು ಹೇಳೋದು ಮಚ್ಚ, ಬಾತ್ರೂಮ್ ಹತ್ರ
Hi guys.
ಯಾಗ್ಲೇ ಮಾಡಿದ್ದೀನಲ್ಲ ಅದನ್ನ.
Hi guys. Hi guys. Hi guys. Follow ಮಾಡಿ ಅಣ್ಣಂಗೆ.
ಅಲ್ಲಿಗೆ
ನೀನು
ಸಬ್ಸ್ಕ್ರೈಬ್, ಫಾಲೋ, ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಏನಾರು ಬೇರೆದು ಹೇಳಿ ಮ್ಯಾಟ್ರ್ ಅದೆಲ್ಲರೂ ಹೇಳ್ತಾರೆ.
ಏನ್ ಹೇಳ್ಬೇಕು?
ಟ್ರಾವೆಲ್ ಹೆಂಗಿತ್ತು, ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಅದೇಳು.
ಸೂಪರ್ ಆಗಿತ್ತು
ಎಕ್ಸ್ಪೀರಿಯನ್ಸ್ ಹೇಳು.
ಹ್ಮ್
ಅಣ್ಣನ ಜೊತೆ, ಚೆನ್ನಾಗಿತ್ತು.
ಹಾ, ಏನು ಮಾತಾಡಿಲ್ಲ, ಅಣ್ಣನ ಜೊತೆ ಸೂಪರ್ ಆಗಿ.
ಹ್ಞೂ ಚೆನ್ನಾಗೈತೆ.
ಯಾವ ಊರು ನಿಂದು?
ನಮ್ದು ಬೆಂಗಳೂರು.
ಬೆಂಗಳೂರು.
ಹಾ
ಏನೋ ಅವಾಗ್ಲೇ ಡೈಲಾಗ್ ಹೇಳ್ತಿದ್ದಿಲ್ಲ, ಅದು ಹೇಳು
ಅದೇ ಡೈಲಾಗ್ ಹೇಳ್ತಿದ್ದಲ್ಲ ಅವನು, ಹೇಳ್ಬಿಡು.
ಬೇಗ.
ಅಣ್ಣಂಗೆ ಶತ್ರುಗಳು ಜಾಸ್ತಿ ಇದ್ರೆ ಅಮ್ಮ ಕಾಯಕ್ ನಾವಿದೀವಿ. ಎರಡು ಗಂಟೆ ಅಲ್ಲ ಮೂರು ಗಂಟೆ ಆದ್ರು ಆರ್ಮಿಗಳ ಥರ ಕಾಯ್ತಾ ಇರ್ತೀವಿ. ಮಾ ಜಾಸ್ತಿ ಎಲ್ಲ ಓದ್ತಾರೆ, ಅವಾಗ ಹೊರ್ತಾರೆ ಅಷ್ಟೇ. ಟಮಾಟು ಮುಕುಡು ಮುಕುಡು ಅಮಾಲ್ ಡುಮಾಲ್ ಟಿಂಗ್ ಟಾಕ್ ಟಾಕ್ ಟಿಂಗ್ ಟಾಕ್.
ಡಬಕ್ ಡಬಕ್ Crazy dialogue.
ಏ ಬಾನ ಕೊಂಡ್ಬೇಕನ್ చూಡ್ರ.
ಕ್ರೇಜಿ. ಆಟೋದಲ್ಲಿ ಕುತ್ಕೊಬಿಟ್ಟಿದೀವಿ ನೋಡಿ, ಹೆವಿ ಜನ. ಎಂಟ್ರೆನ್ಸ್ ಇದು ರೈಲ್ವೆ ಸ್ಟೇಷನ್. ನಾವು ನೋಡಿ ಆಟೋ. ಸ್ನೇಹಿತರೆ, ಇವಾಗ ತಿರುಪತಿ ಸ್ಟೆಪ್ಸ್ ಹತ್ರ ಬಂದಿದ್ದೀವಿ. ಇಲ್ಲಿಂದ ಎಂಟ್ರೆನ್ಸ್ ಅಂತ ಸ್ಟೆಪ್ಸ್ ನೋಡಿ, ಇದೇ ತಿರುಪತಿ ಬೆಟ್ಟ. ಈಗ ಸ್ಟೆಪ್ಸ್ ಅಲ್ಲಿ ಹೋಗ್ಬೇಕು. ಯಾವ ಸೈಡ್ ಹೋಗ್ಬೇಕು ಮಚ್ಚ? ಇಲ್ಲಿ ಹೋಗ್ಬೇಕು ಮಚ್ಚ, ಇಲ್ಲಿ
ಅಕ್ಕ ಸ್ಟೆಪ್ಸ್ ಎಂದ ಪಕ್ಕ ಪೋನಾಗ
ಅಲ್ಲಲ್ಲಿ ಆ ಸೈಡು ಸ್ಟೆಪ್ಸ್, ಆ ಸೈಡು ಬನ್ನಿ ಹೋಗೋಣ. ಸ್ನೇಹಿತರೆ, ಇವಾಗ ಸ್ಟೆಪ್ಸ್ ಹತ್ರ ಬಂದಿದ್ದೀವಿ. ಸ್ಟೆಪ್ಸ್ ಹತ್ತಿ ಬಂದ್ವಿ. ಕಂಟಿನ್ಯೂಷನ್ ಇದು ದೇವಸ್ಥಾನ. ಇಲ್ಲಿಂದ ಹಿಂಗೆ ಹೋಗ್ಬೇಕು. ಪ್ಲೀಸ್ ಮಚ್ಚ. ಇಲ್ಲ ಮಚ್ಚ, ಬಿಟ್ಟಿಲ್ಲ ಇನ್ನು. ನೋಡಿ, ಇದೆ ಫುಲ್ ಎಂಟ್ರೆನ್ಸು. ಎಂಟ್ರೆನ್ಸ್ ಅಲ್ಲಿ ಜನ ಫುಲ್ ನಿಂತ್ಬಿಟ್ಟು, ಓ ಬಿಟ್ರು ಬಿಟ್ರು ಬಿಟ್ರು.
ಮಚ್ಚ ನಮ್ದು ಫಸ್ಟ್
ಗೋವಿಂದ.
ಗೋವಿಂದ.
ನೋಡಿ, ಇನ್ನು ಮೂರ್ ಸಾವಿರದ ಮುನ್ನೂರ ಐವತ್ ಸ್ಟೆಪ್ಸ್ ಇದೆಯಂತೆ. ಇನ್ನೂರು ಸ್ಟೆಪ್ಸ್ ಹತ್ತಿದೀವಿ. ಚಡ್ಡಿ ಎಲ್ಲ ಅರ್ಧ ಬಿಟ್ಟೈತೆ, ಹಿಂಗಾಗಿದ್ದೀವಿ. ಇನ್ನು ಮೂರ್ ಸಾವಿರದ ಮುನ್ನೂರ ಐವತ್ತು ಸ್ಟೆಪ್ಸ್ ಅವೆ. ಗೋವಿಂದ ಅನ್ಕೊಂಡು ಹೋಯ್ತಾ ಇರೋದೆ. ಫೈನಲಿ ಅರ್ಧ ಕಂಪ್ಲೀಟ್ ಮಾಡಿದೀವಿ. ನಮ್ಮ ಸೇಟು ಮಾವಿನ ಹಣ್ಣು ಮೇಲೆ ಮಾವಿನ ಹಣ್ಣು ತಿಂತಾವನೆ. ಅಂಗಡಿಗಳು ಗಾಯ್ಸ್, ಮತ್ತೆ ಬಂತು ಮೆಟ್ಲು. ಎಷ್ಟು ಸ್ಟೆಪ್ಸ್ ಮತ್ತೆ? ಮೂರ್ ಸಾವಿರದ ಐನೂರ ಐವತ್ತು ಟೋಟಲ್ ಮೂರ್ ಸಾವಿರದ ಐನೂರ ಐವತ್ತು ಸ್ಟೆಪ್ಸ್ ಅಲ್ಲಿ ಮುಕ್ಕಾಲ್ ಭಾಗ ಬಂದ್ಬಿಟ್ಟಿದೀವಿ ಗಾಯ್ಸ್. ಇನ್ನ ಸಾವಿರದ ಮುನ್ನೂರ ಐವತ್ತು, ಎರಡ್ ಸಾವಿರದ ಇನ್ನೂರು ಮೆಟ್ಲು ಕಂಪ್ಲೀಟ್ ಮಾಡ್ಬಿಟ್ಟಿದೀವಿ ಸಕ್ಸಸ್ಫುಲಿ. ಇನ್ನು ಸಾವಿರದ ಮುನ್ನೂರ ಐವತ್ತೈತಲ್ಲ, ಅದೇ ದೊಡ್ಡ ಟಾಸ್ಕು ಫೈನಲಿ.
ಸ್ನೇಹಿತರೆ, ಫೈನಲಿ ನಾವು ನಾವು ಸುಮಾರು ಸ್ಟೆಪ್ಗಳು ಹತ್ಬಿಟ್ಟಿದ್ದೀವಿ.
ಹಾ ಹೇಳು ಇವಾಗ ನೀನ್ ಹೇಳು. ಹತ್ಬಿಟ್ಟಿದೀವಿ, ಬಂದಿದೀವಿ.
ಸ್ಟೆಪ್ ಸ್ಟೆಪ್ ಅಂತೂ ಸ್ಟೆಪ್ಗಳು ಅಂತೂ ಕ್ರೇಜ್ ಆಗಿದೆ.
ಇನ್ನೊಂದು ಆರ್ನೂರು ಕಿಲೋಮೀಟರ್ ಇರ್ಬೋದು.
ಸ್ಟಾರ್ಟಿಂಗಲ್ಲಿ ನೈಂಟಿ ಡಿಗ್ರಿ ಇಂಕ್ಲೈನ್ ಇತ್ತು, ಬತ್ತಾ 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 ಫಾರ್ಟಿ ಫೈವ್ ಡಿಗ್ರಿ ಬಂತು, ಬತ್ತಾ ಬತ್ತಾ ತರ್ಟಿ ಫೈವ್ ಡಿಗ್ರಿ ಇಂಕ್ಲೈನ್ ಬಂತು. ಈಗ ಬತ್ತಾ ಬತ್ತಾ ಕ್ವಾರ್ಟರ್ ಫೈನಲ್ ಅಂತ ಬಂದೈತೆ. ನೋಡ್ಬೋದು, ಒಂದೊಂದು ಸ್ಟೆಪ್ ಇಷ್ಟಿಷ್ಟು ಉದ್ದ ಇದೆ.
ಸೊ ಮೂರು ಸಾವಿರದ ಐನೂರ ಐವತ್ತು ಸ್ಟೆಪ್ಗಳು ಹತ್ಕೊಂಡು ಹೋಗ್ಬೇಕು. ಇವನು ಅಂತೂ ಸುಸ್ತಾಗಿಲ್ಲ, ನಾನಂತೂ ಬೇಜಾನ್ ಸುಸ್ತಾಗ್ಬಿಟ್ಟಿದ್ದೀನಿ.
ನಾನು ಸುಸ್ತಾಗಿದ್ದೀನಿ. ಮೂರು ಸಾವಿರ ಸ್ಟೆಪ್ಸ್ ಕಂಪ್ಲೀಟ್ ಮಾಡಿದ್ದೀವಿ, ಇನ್ನೊಂದು ಐನೂರು ಸ್ಟೆಪ್ಸ್ ಐತೆ. ಇವಾಗ ಸ್ವಲ್ಪ ಫ್ಲಾಟ್ ಇರೋದ್ರಿಂದ ಆರಾಮಾಗಿ ನಡೀತಾ ಇದ್ದೀವಿ. ಗಾಯ್ಸ್, ಫೈನಲಿ ರೋಡಲ್ಲಿದ್ದೀವಿ. ದೇವಸ್ಥಾನದಲ್ಲೆಲ್ಲ ರೋಡಲ್ಲಿದ್ದೀವಿ ಫೈನಲಿ. ರೋಡಿಂದ ಈಗ ಮೆಟ್ಲು ಹತ್ಕೊಂಡು ಹೋಗ್ಬೇಕು. ಅಲ್ಲಿ ತೋರ್ಸು ಮಚ್ಚ, ಫ್ರಂಟ್ ಏನ್ ಕಾಣ್ತಾ ಐತೆ ಗೋಪುರ, ಅದ್ರ ಅಡಿಲಾಸೆ ಮೆಟ್ಲು. ಅಲ್ಲಿಂದ ಇವಾಗ ಕೆಲವೇ ಕ್ಷಣಗಳಲ್ಲಿ ಇನ್ನೇನ್ ತಿರುಪತಿ ದೇವಸ್ಥಾನದ ಹತ್ರಕ್ಕೆ ಹೋಗ್ತೀವಿ. ಅಲ್ಲಿಂದ ಫಸ್ಟು ಮುಡಿ ಕೊಟ್ಟು ಆಮೇಲೆ ವರಾಹಸ್ವಾಮಿ ದೇವಸ್ಥಾನಕ್ಕೆ ಹೋಗಿ, ತಿರುಪತಿಗೆ ಬಂದ್ರೆ ಫಸ್ಟ್ ವರಾಹಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬೇಕು. ಏನಕ್ಕೆ ಅಂದ್ರೆ ಅದೊಂದು ರೀಸನ್ ಇದೆ. ಈ ತಿರುಪತಿಗೆ ನೆಲ್ಸಕ್ಕೆ ಇದೊಂದು ಜಾಗ ಕೊಟ್ಟಿದ್ದು ವರಾಹಸ್ವಾಮಿನೇ ಅಂತ. ಬಟ್ ಇದು ನಾನ್ ತಿಳಿದಿರೋಷ್ಟು, ನಾ ಏನ್ ನಿಜನ ಸತ್ಯನ ಏನು ನನಗೆ ಗೊತ್ತಿಲ್ಲ. ಬಟ್ ಒಂದ್ ನಂಬಿಕೆ ಪಾಲಿಸೋದಷ್ಟೇನೆ. ವರಾಹಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ತಿರುಪತಿಗೆ ಹೋಗೋದು.
ಎರಡೂವರೆ ಕಿಲೋಮೀಟರ್ ಐತೆ ಮಚ್ಚ.
ಇನ್ನು ಟೂ ಆ್ಯಂಡ್ ಹಾಫ್ ಕಿಲೋಮೀಟರ್ ಇದೆ. ಚಡ್ಡಿ ಏರಿಯಾ ಕಾರ್ಯಕ್ರಮ, ಚಡ್ಡಿ ಹರಿದೋಗಿದೆ ಆಲ್ರೆಡಿ. ಇನ್ನೊಂದ್ಸರಿ ಹರ್ಕೊಳ್ಳೋಣ. ಕಮಾನ್, let's go.
ಇವರೆಲ್ಲ ಆರಾಮಾಗಿ ಹೋಯ್ತಾವ್ ನೋಡಿ.
ಪಾಂಡಿಚೇರಿಯಿಂದ ಎಲ್ಲ ಬಂದೈತೆ ನಮ್ಮ ಗಾಡಿ.
ಇನ್ನು ಎರಡು ಹಾಕು ಮಚ್ಚ.
ಮತ್ತೆ ಎರಡು ಕಿಲೋಮೀಟರ್ ಬಂದಿದ್ದೀವಿ ಅಲ್ಲಿಂದ ಇಲ್ಲಿವರೆಗೆ. ಗೈಸ್, ಫೈನಲಿ ಫೈನಲ್ ಸ್ಟೆಪ್ಸ್ ಇದೇ ನಮ್ಮ ಮೂರ್ ಸಾವಿರದ ಐನೂರ ಐವತ್ತನೇ ಮೆಟ್ಲು ನೋಡಿ, ಇದೇ ಫೈನಲ್ ಮೆಟ್ಲು.
ಓ, ನಡ್ಕೊಂಡು ಹೋಗ್ಬೇಕು ಮಚ್ಚ. ಮಚ್ಚ
ಈಗ ಈ ಪರಿಸ್ಥಿತಿಗೆ ಬಂದಿದ್ದೀವಿ. ಫುಲ್ ಸೆಕೆ, ಬಿಸಿಲು. ಇಲ್ಲಿಂದ ನಡ್ಕೊಂಡು ಹೋಗ್ಬೇಕು. ಇಲ್ಲಿನ ಸ್ಟೆಪ್ಸ್ ಐತೆ, ಬಟ್ ಫೈನಲ್ ಸ್ಟೆಪ್ಸ್ ಮೂರ್ ಸಾವಿರದ ಐನೂರ ಐವತ್ತನೇ ಸ್ಟೆಪ್ಸ್. ಅದು ಸ್ಟೆಪ್ಸ್ ಮಾತ್ರ ಕೌಂಟ್ ಹಾಕೊಂಡವ್ರೆ. ನಮ್ಮ ಫುಟ್ ಸ್ಟೆಪ್ಸ್ ಎಲ್ಲ ಲೆಕ್ಕ ಹಾಕೊಂಡ್ರೆ ಒಂದು ಎಂಟು ಸಾವಿರ ಸ್ಟೆಪ್ಸ್ ಆಗುತ್ತೆ. ಯಾರು ಈಸಿಯಾಗಿ ಹತ್ಬೋದು ಅಂತ ಬರಕ್ ಹೋಗ್ಬೇಡಿ. ತಾಕತ್ತಿದ್ರೆ ಬನ್ನಿ ಹತ್ತಿ, ಇಲ್ಲಾಂದ್ರೆ ಆರಾಮ್ ಮಾಡ್ಕೊಂಡು ನಿಧಾನಕ್ಕೆ ಬೆಳಗ್ಗೆ ಹತ್ತ ಸಂಜೆ ಗಂಟ ಬರ್ತೀರಾ ಆರಾಮಾಗಿ. ಏನ್ ಸೇಟು, ಹತ್ತಿದ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಫಸ್ಟ್ ಟೈಮ್?
ಹೇಳ್ತೀಯ?
ಫಸ್ಟ್ ಏನ್ ಅನ್ನಿಸ್ತು, ಆಮೇಲೆ ಹತ್ತುತ್ತಾ ಹತ್ತುತ್ತಾ ಏನ್ ಅನ್ನಿಸ್ತು?
ನಾನ್ ಫಸ್ಟು ಹತ್ತೆ ಬಿಡೋಣ ಅನ್ಕೊಂಡಿದ್ದೆ.
ಹಾ,
ಬತ್ತ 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 ಮಾವಿನಕಾಯಿ ತಿಂತ್ಕೊಂಡು ತಿಂತ್ಕೊಂಡು ಹತ್ತದು.
ಬತ್ತಾ ಬತ್ತಾ ಮೀಟ್ರ್ ಡೌನ್ ಆಯ್ತು. ಮಾ ಮಾವಿನಕಾಯಿ ತಿಂದು ತಿಂದು ಮೀಟ್ರ್
ವೋಲ್ಟೇಜ್ ಪ್ರೋಟೀನ್ ತಗೊಳ್ಳೋದು, ಹತ್ತದು.
ಮಾವಿನ ಒಂದ್ ನೂರೈವತ್ತು ರೂಪಾಯಿನ ಮಾವಿನಕಾಯಿ ತಿಂದಿದ್ದೀವಿ. ಆಮೇಲೆ ಒಂದು ಐವತ್ತು ರೂಪಾಯಿನ ಬಜ್ಜಿ ತಿಂದಿದ್ದೀವಿ. ಅದು ಇದು ಅಂತ ಒಂದು ಐನೂರು ರೂಪಾಯಿನ ಐಟಮ್ ತಿನ್ಸ್ಕೊ ತಿನ್ಕೊಂಡು ಹತ್ತಿದ್ದೀವಿ, ಕರಗ್ಸಿದೀವಿ ಚೆನ್ನಾಗಿ.
ಬಜ್ಜಿ ಕೊಟ್ಟಿದ್ದ ಚೆನ್ನಾಗಿತ್ತು, ಮಾವಿನಕಾಯಿ ಕೊಟ್ಟಿದ್ದ. ಫಸ್ಟ್ ಮಾವಿನಕಾಯಿ ತಗೊಂಡು ಅರ್ಧ ಮಾವಿನಕಾಯಿ ಮೂವತ್ತು ರೂಪಾಯಿ, ಎರಡನೇ ಮಾವಿನಕಾಯಿ ತಗೊಂಡು ಐವತ್ತು ರೂಪಾಯಿ ಫುಲ್ ಮಾವಿನಕಾಯಿ, ಮೂರನೇ ಮಾವಿನಕಾಯಿ ಫುಲ್ ಮಾವಿನಕಾಯಿ ಮೂವತ್ತು ಮೂವತ್ತು ರೂಪಾಯಿ. ಶ್ಯಾಮ್
ತಿರುಪತಿಗೆ ಗಾಂಧಿ ತಾತನ ಬಂದ್ಬಿಟ್ಟವ್ರೆ, ನೋಡ್ತೀರಾ?
Hi guys, ನೋಡಿ ಯಾವ ರೀತಿ ಆಗ್ಬಿಟ್ಟಿದ್ದೀವಿ, ಫುಲ್ ಎಲ್ಲ ಕ್ಲೀನ್ ಶೇವ್. ಇಲ್ಲಿ ನೋಡಿ ಒಬ್ಬ ಕಳ್ಳ. ವಿಡಿಯೋ ಮಾಡಬೇಕಿತ್ತು ತಿರುಪತಿಯಿಂದ ಹೊರಗಡೆ ಬಂದ ತಕ್ಷಣ, ಬಟ್ ಹೆವಿ ಸ್ಟ್ರೈನ್ ಆಗ್ಬಿಟ್ಟಿತ್ತು. ನಡೆದು ನಡೆದು ಒಂದು ಇಪ್ಪತ್ತೈದು ಕಿಲೋಮೀಟ್ರಿಂದ ಮೂವತ್ತು ಕಿಲೋಮೀಟ್ರ್ ನಡೆದಿದ್ದೀವಿ. ಅಷ್ಟು ಸ್ಟ್ರೆಸ್ ಆಗ್ಬಿಟ್ಟಿತ್ತು. ಫುಲ್ಲು ಕಾಲಂತೂ ಊಸ್ಟ್ ಆಗೋಗೈತೆ. ಕೋಲ್ಡಾಗಿ ನೀರು ಕುಡಿತಾ ಇದ್ದೀವಿ, ಫುಲ್ಲು ಸೆಕೆ. ನೋಡ್ರಿ, ತಿರುಪತಿಯಿಂದ ಕಾಟ್ಪಾಡಿಗೆ ಹೋಗ್ತಾ ಇದ್ದೀವಿ ಟ್ರೈನಲ್ಲಿ, ಲೋಕಲ್ ಟ್ರೈನಲ್ಲಿ. ಇವಾಗ ಯಾವುದೂ ಇರಲಿಲ್ಲ, ಬಸ್ಸಲ್ಲಿ ಬರೋಣ ಅಂದರೆ ಮತ್ತು ಲೇಟ್ ಆಗುತ್ತೆ, ಸಂಜೆ ಇರೋದು ಟ್ರೈನು ಅಂತೇಳಿ ಕಾಟ್ಪಾಡಿಗೆ ಹತ್ತಿದ್ದೀವಿ. ಈಗ ಅಲ್ಲಿಂದ ಬಂದು ಏನೋ ಟೂ ಒನ್ ಅವರ್ ಏನೋ ವೆಯ್ಟ್ ಮಾಡಿದ್ರೆ ಡೈರೆಕ್ಟ್ ವಂದೇ ಭಾರತ್ ಟ್ರೈನ್ ಇದೆ. ಆ ಟ್ರೈನಲ್ಲಿ ಬರೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡಿ ಈ ರೇಂಜಿಗೆ ಕ್ಲೀನ್ ಶೇವ್. ನನ್ನನ್ನು ನಾನು ನೋಡಿ ಒಂದು ಹತ್ತು ವರ್ಷ ಆಗಿತ್ತೇನೋ ಹಿಂಗೆ, ಏಳೆಂಟು ವರ್ಷ ಆಗಿತ್ತು. ಬಟ್ ಆವತ್ತಿಗೂ ಇವತ್ತಿಗೂ ಲುಕ್ಕು ಫೇಸು ಎಲ್ಲ ಚೇಂಜ್ ಆಗೋಗ್ಬಿಟ್ಟಿದ್ದೀವಿ. ನೋಡಿ ನಿಲ್ಸೈತೆ ಇವಾಗೇನೋ ಕ್ರಾಸಿಂಗ್ ಅಂತೆ. ತಿರುಪತಿ ಸಖತ್ತಾಗಿ ದರ್ಶನ ಆಯಿತು ಮಾತ್ರ, ಸೂಪರಾಗಿ. ಬಟ್ ರಶ್ ಇತ್ತು, ನಾವು ಹೋಗಿದ್ದ ದಿನನೇ ಸಂಡೇ ಹೋಗಿದ್ದು, ಹೆವಿ ರಶ್ಶು. ಬಟ್ ಸಖತ್ ಎಕ್ಸ್ಪೀರಿಯನ್ಸು, ಪೇಯ್ನ್ ಜೊತೆಗೆ ತೃಪ್ತಿನೇ ಆಯಿತು. ಆರಾಮಾಗಿ ನಿಂತ್ಕೊಂಡು ನೋಡಿದ್ವಿ ರಶ್ ಇದ್ರು ಕೂಡ, ಅದೊಂದು ಖುಷಿ. ಇನ್ಯಾರೇ ತಿರುಪತಿಗೆ ಬಂದರು ವೀಕೆಂಡ್ಸಲ್ಲಿ ಸ್ವಲ್ಪ ಅವಾಯ್ಡ್ ಮಾಡಿ, ಪ್ಲಸ್ ಟಿಕೆಟ್ ಬುಕ್ಕಿಂಗ್ ಮಾಡ್ಕೊಂಡೇ ಬಂದ್ಬಿಡಿ ಡೈರೆಕ್ಟ್. ಯಾಕೆಂದರೆ ನಾವು ಇಲ್ಲಿ ಸ್ಟೆಪ್ಸ್ ಹತ್ಕೊಂಡು ಹೋದರೆ ಫ್ರೀ ಟಿಕೆಟ್ ಕೊಡ್ತಾರೆ ಅಂತ ಹೇಳಿದರು. ಆ ರೀಸನ್ನಿಂದ ನಾವು ಸ್ಟೆಪ್ಸ್ ಹತ್ಕೊಂಡು ಹೋಗಿದ್ವಿ. ಚೆನ್ನಾಗಾಯಿತು. ಈ ಕ್ರಾಸಿಂಗ್ ನಿಂತಿದೆ, ನೋಡೋಣ ನೆಕ್ಸ್ಟ್ ಸ್ಟೇಷನ್ ನಿಮಗೆ ವಂದೇ ಭಾರತ್ ಹತ್ತದ ಮೇಲೆ ಎಲ್ಲಿದ್ದೀನಿ ಏನು ಅಂತ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಇನ್ನೂ ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕ್ರೇಜಿ ತಿರುಪತಿ ಟ್ರಿಪ್ನ ನಮ್ಮಿಬ್ಬರು ಯೂಟ್ಯೂಬ್ ಚಾನಲಲ್ಲಿ ಹಾಕಿದ್ದೀವಿ ನೋಡಿ. ಹಂಗಿದ್ದವ್ರು ಹಿಂಗಾಗಿದ್ದೀವಿ, ಹಿಂಗಿದ್ದವರು ಮತ್ತೆ ಹಂಗೆ ಆಗ್ತೀವಿ ನೋಡಿ. ಆಯ್ತಾ, ಒಂದು ಕ್ಲೋಸ್ ಅಪ್ ಲುಕ್ ಕೊಡು. Okay, hi guys, welcome back. Full sound, background ಎಲ್ಲ ಫುಲ್ ಸೌಂಡು. ಟ್ರೈನಲ್ಲಿ ಹೋಗ್ತಾ ಇದ್ದೀವಿ ಈಗ. ಇಲ್ಲಿಂದ ಇದು ಜನರಲ್ ಬೋಗಿ, ನಾರ್ಮಲ್, ಮತ್ತೆ ಇದು ಲೋಕಲ್ ಟ್ರೈನು. ಇಲ್ಲಿ ರೆಗ್ಯುಲರ್ ಆಗಿ ಓಡಾಡ್ತಿರುತ್ತೆ. ಫುಲ್ ಖಾಲಿ, ಫುಲ್ ಆರಾಮಾಗಿ ಪೀಸಾ ಕೂತಿದೀವಿ. ಈಗ ಅಲ್ಲಿಂದ ಯಾವ್ದು ಮತ್ತೆ ಪೋಸ್ಟ್ ಅದು,
ಕಾಟ್ಪಾಡಿ
ಕಾಟ್ಪಾಡಿ ಪೋಸ್ಟಿಗೆ ಹೋಯ್ತು ಅಂದ್ರೆ ಅಲ್ಲಿಂದ ಡೈರೆಕ್ಟ್ ಪಾಂಡವಪುರಕ್ಕೆ ಟ್ರೈನ್ ಕಾವೇರಿ ಎಕ್ಸ್ಪ್ರೆಸ್ ಸಿಗುತ್ತೆ.
ಕಾವೇರಿ ಎಕ್ಸ್ಪ್ರೆಸ್ ಹನ್ನೊಂದುವರೆ ಹನ್ನೊಂದುವರೆ ಒಂದೈತೆ, ಚಾಮರಾಜನಗರ ಎಕ್ಸ್ಪ್ರೆಸ್ ಒಂದೈತೆ.
ಹನ್ನೊಂದುವರೆಗೊಂದು ಚಾಮರಾಜನಗರ ಎಕ್ಸ್ಪ್ರೆಸ್ ಒಂದು ಎರಡಿದೆ.
ಎಕ್ಸ್ಪ್ರೆಸ್
ಆರಾಮಾಗಿ ಬರ್ಬೋದು ಪಾಂಡವಪುರಕ್ಕೆ ಡೈರೆಕ್ಟು. ಅಲ್ಲಿ ಹಾ
ತಿರುಪತಿಯಿಂದ ಡೈರೆಕ್ಟ್ ಕಾಟ್ಪಾಡಿ ಮಚ್ಚ, ಕಾಟ್ಪಾಡಿಯಿಂದ ಡೈರೆಕ್ಟ್ ಪಾಂಡವಪುರ ಕಡೆ ಪಾಂಡವಪುರ, ಇಲ್ಲ ಬೆಂಗಳೂರು ಹೋಯ್ತಾನೆ ಬೆಂಗಳೂರಿಗೆ.
ಹಾ ಅಲ್ಲಿ ನೋಡ್ಕೊಂತಾರೆ ಬಿಡು, ಮತ್ತೆ ಇನ್ಫಾರ್ಮೇಶನ್ ಎಲ್ಲ ನೀನು ಹೇಳಿದ್ರೆ.
Sorry for the disturbance.
<laughs> ಲೇಟ್ ನೈಟ್ ಆಗುತ್ತೆ, ವಿಡಿಯೋಸ್ ಮಾಡೋಕ್ಕೂ ಕೂಡ ಆಗೋದಿಲ್ಲ. ಆ ರೀಸನ್ ಇಂದ ನಿಮಗೆ ಈ ವಿಡಿಯೋ ಚೆನ್ನಾಗಿ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಮುಂದೆ ಕಂಟಿನ್ಯೂ ಮಾಡಿಲ್ಲ, ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬರ್ಬೇಕಾದ್ರೆ ಫುಲ್ಲು ಸೈಕಾಗಿ ಬಂದ್ವಿ. ಆ ಕೂದಲೆಲ್ಲ ಇಟ್ಕೊಂಡು ಇವಾಗ ಇಬ್ರು ಖಾಲಿ ಚಳಿ ಬೇರೆ ಆಯ್ತೈತೆ.
ಈಗ ಚಳಿ ಐತೈತೆ. ಅಲ್ಲಿ ಸೊಳ್ಳೆಗಳು ಅಂತೂ ಕಚ್ಚಾಕ್ಬಿಟ್ಟವೆ.
ನೆನ್ನೆ ಫುಲ್ಲು ಸೆಕೆ ಕೂದ್ಲಿದ್ದಾಗ, ಕೂದ್ಲು ಹೋದ್ಮೇಲೆ ಫುಲ್ ಒಂಥರ ಮುಟ್ಟಿದ್ರೆ ಒಂಥರ ಫೀಲ್ ಡಿಫ್ರೆಂಟ್ ಫೀಲ್ ಆಯ್ತೈತೆ, ಏನೋ ಪ್ರಾಣಿ ಮುಟ್ತಾ ಇದೀವಿ ಅನ್ನಂಗೆ. ಆ, ಇನ್ನು ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. Madilu farms YouTube channel ಅಲ್ಲೂ ಬರುತ್ತೆ, ಲಕ್ಷ್ಮೀ ಜ್ಯುವೆಲರ್ಸ್ ಯೂಟ್ಯೂಬ್ ಚಾನಲ್ ಅಲ್ಲೂ ಬರುತ್ತೆ. ಇಲ್ಲಿಗೆ ಹೇಳ್ತಾ ಹೊಟ್ಟೆಗಳಾಗಿ ಎಲ್ಲರಿಗೂ ಬಾಯ್ ಹೇಳ್ತಾ ಇದೀನಿ. Bye friends.